ಸಂಧಿ 17. ಸೂಚನೆ: ಧಾಳಿಯಲಿ ಬಂದರಿ ಬಲದ ಹೆಚ್ಚಾಳುತನವನು ಮುರಿದು ಸಂಧಿಯ ಮೇಲೆ ಧರ್ಮಜ ಬಂದು ಹೊಕ್ಕನು ಹಸ್ತಿನಾಪುರವ. ದಾಳಿ ಮಾಡಲು ಬಂದ ಮಹಾಶತ್ರು ಸೈನ್ಯವನ್ನು ಸೋಲಿಸಿ ಕೌರವರೊಡನೆ ಸಂಧಿ ಮಾಡಿಕೊಂಡು ಧರ್ಮರಾಯನು ಹಸ್ತಿನಾಪುರವನ್ನು ಹೊಕ್ಕನು. ಕೇಳು ಜನಮೇಜಯ ನೃಪತಿ ಪಾಂಚಾಲ ಸುತೆಯ ವಿವಾಹ ವಾರ್ತೆಯ ಕೇಳಿದರಲೈ ಕೌರವರು ಮರುಗಿದರು ಮರುಕೊಳಿಸಿ. ಆಳನೆರಹಿದರ ಖಿಳದಳ ದೆಖಾಳವನು ನೋಡಿದರು ಭೂಮಿ ಪಾಲ ಸಂಕುಲ ಸಹಿತ ಬಂದರು ದ್ರುಪದ ಪುರಿಗಾಗಿ. ಏನ ಹೇಳುವೆ ನಿನ್ನವರ ಜಯಮಾನವನು ಮತ್ತೊಂದು ಪೈಕದ ಮಾನಭಂಗ ಸ್ಥಿತಿಯ ನೆಲೆ ಜನಮೇಜಯ ಜಕ್ಷಿತಿಪ. ಭಾನುವಿನ ಮಂಜಿನ ಶಿಲೋಕ್ಷಯ ಸಾನುವಿನ ವಜ್ರದ ತರಕ್ಷುವ ಧೇನುವಿನ ಹೋರಟೆಯ ವಣದು ಭೂಪ ಕೇಳೆಂದ. ಮುರಿದುದ ಹೆಬ್ಬಲ ವಿಘಾತಿಯಲೊರಗಿದರು ಪಟುಭಟರು ಗಜಹಯ ದೊರತೆ ಬತ್ತಿತು ಭೀಮ ಪಾರ್ಥರ ಶರನಿದಾಗದಲ್ಲಿ. ಉರುಕುಗೊಂಡರು ನಿಚ್ಚಟರು ಕೈ ಮರೆದುದಾಚೆಯ ದೊರೆಗಳಿವದಿರು ನೆರೆ ವಿಭಾಡಿಸೆ ತೆಗೆದು ಹಾಯ್ದರು ಹಸ್ತಿನಾಪುರಕ್ಕೆ. ಬಳಿಕ ಪಾಂಚಾಲಕನ ಭೀತಿಯ ಮೊಳಕೆಯುರಿದುದು ಹರಿದುದುತ್ಸವ ಜಲಧಿ ವಳಯದ ಭೂತಳಾಗ್ರದ ಭೂತಳೀಂದ್ರರಲಿ. ಹೊಳೆ ಹೊಳೆವ ರವಿರಶ್ಮಿಗಳ ಪ್ರಜ್ವಲಿಸುವಂತಿರೆ ಪಾಂಡುನಂದನರಳವಿನುಬ್ಬಟೆ ಬಿಸಿಲು ನೆರೆ ಪಸರಿಸಿತು ದೆಸೆ ದೆಸೆಗೆ. ಬಂದನಲ್ಲಿಗೆ ಸಕಲ ಯಾದವ ವೃಂದ ಸಹಿತ ಮುರಾರಿ ಕುಂತಿ ನಂದನರು ಬಿದಿರುಗಾಣಿಸಿಕೊಂಡನು ಚಿತ್ತದಲ್ಲಿ. ತಂದ ಬಹುವಿಧ ವಸ್ತುಗಳ ತಾನಂದು ಕೊಟ್ಟನು ಗಜರಥಾಶ್ವವನಿಂದು ವದನೆಯರಿಗೆ ವಿಚಿತ್ರಾಂಬರ ವಿಭೂಷಣವ. ಜನಮೇಜಯ, ದ್ರೌಪದಿಯ ವಿವಾಹ ವಾರ್ತೆಯನ್ನು ಕೇಳಿ ಕೌರವರು ದುಃಖ ಅಂದರೆ ಮತ್ಸರಗಳು ಮರುಕಳಿಸಲು ಮಹಾಸೈನ್ಯವನ್ನು ಸೇರಿಸಿದರು. ಮಿತ್ರರಾಜರೊಡನೆ ಸೈನ್ಯ ಸಮೇತರಾಗಿ ದ್ರುಪದನ ನಗರಕ್ಕೆ ಬಂದರು. ಜನಮೇಜಯ, ನಿನ್ನವರ ಅಂದರೆ ಪಾಂಡವರ ಗೆಲುವನ್ನು, ಇನ್ನೊಂದು ಪಕ್ಷದ ಕೌರವರ ಮಾನಭಂಗವನ್ನು ಏನೆಂದು ಹೇಳಲಿ? ಸೂರ್ಯ ಮಂಜು, ಬೆಟ್ಟದ ಶಿಖರ, ಸಿಡಿಲು, ಹುಲಿ, ಕಿರುಬು ಆಕಳಗಳ ಹೋರಾಟದಂತೆ ಯುದ್ಧ ನಡೆಯಿತು. ಕೌರವರ ಮಹಾಸೈನ್ಯವು ತುಂಡು ತುಂಡಾಯಿತು. ಮಹಾವೀರರು ಮಡಿದು ಬಿದ್ದರು. ಭೀಮಾರ್ಜುನರ ಬಾಣಗಳ ಬಿಸಿಗೆ ವೀರರು ಒಣಗಿ ಓಡಿಹೋದರು. ಕೌರವ ಸೈನ್ಯದ ರಾಜರ ಕೈ ನಿಂತು ಹೋಯಿತು. ಅವರೆಲ್ಲರೂ ಹಸ್ತಿನಾವತಿಗೆ ಓಡಿಹೋದರು. ಕೌರವ ಸೈನ್ಯವು ಸೋತು ಹೋದುದರಿಂದ ದ್ರುಪದನ ಭೀತಿಯು ಮೊಳಕೆ ಸಹಿತ ಇಲ್ಲದಂತಾಯಿತು. ಸಮುದ್ರ ಪರ್ಯಂತ ರಾಜ್ಯಗಳಲ್ಲಿ ರಾಜರು ಸಂತೋಷಿಸಿದರು. ಸೂರ್ಯನ ಕಿರಣಗಳಂತೆ ಪಾಂಡವರು ಯುದ್ಧದಲ್ಲಿ ತೋರಿಸಿದ ಪರಾಕ್ರಮದ ಹೆಚ್ಚಳದ ಸುದ್ದಿಯು ದಿಕ್ಕು ದಿಕ್ಕಿಗೆ ಹರಡಿತು. ಶ್ರೀಕೃಷ್ಣನು ಯಾದವರೊಡನೆ ಪಾಂಡವರಿದ್ದಲ್ಲಿಗೆ ಬಂದನು. ಪಾಂಡವರು ಬರಲು ಉಚಿತವಾಗಿ ಸತ್ಕರಿಸಿದನು. ಅನೇಕ ವಸ್ತುಗಳನ್ನು, ಆನೆ, ಕುದುರೆ, ರಥಗಳನ್ನೂ ಬಳುವಳಿಯಾಗಿ ನೀಡಿದನು. ಪರಿವಾರದ ಸ್ತ್ರೀಯರಿಗೆ ವಿಚಿತ್ರವಾದ ವಸ್ತ್ರಭೂಷಣಗಳ ಉಡುಗೊರೆಯನ್ನು ಕೊಟ್ಟನು.